ಇನ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುತ್ತಿದ್ದೀರಾ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಸಪೋರ್ಟ್ ಮಾಡಿ. MAX box office collection day 2. December 25ರಂದು Christmas ಸಮಯಕ್ಕೆ ಬಿಡುಗಡೆಯಾದ ಆಕ್ಷನ್ ಥ್ರಿಲ್ಲರ್ ಮ್ಯಾಕ್ಸ್ ಬಾಕ್ಸ್ ಆಫೀಸ್ನಲ್ಲಿ ಗಮನಾರ್ಹ ಪರಿಣಾಮ ಬೀರಿದೆ. ಅದರ ಎರಡನೇ ದಿನದಲ್ಲಿ 4 ಕೋಟಿ ರೂಪಾಯಿ ಗಳಿಸಿದೆ ಮತ್ತು ಮೊದಲ 2 ದಿನಗಳಲ್ಲಿ ಅದರ ಒಟ್ಟು ಕಲೆಕ್ಷನ್ ಸುಮಾರು 12 ಕೋಟಿ ರೂಪಾಯಿಗಳಿಗೆ ತಂದಿದೆ. ಚಿತ್ರವು ಗುರುವಾರ 47.94% ರ ಕನ್ನಡ ಆಕ್ಯುಪೆನ್ಸಿ ದರವನ್ನು ದಾಖಲಿಸಿದೆ. ಪ್ರೇಕ್ಷಕರ ತೊಡಗಿಸಿಕೊಳ್ಳುವಿಕೆಯು ದಿನವಿಡೀ ಸ್ಥಿರವಾಗಿ ಹೆಚ್ಚುತ್ತಿದೆ. ಬೆಳಗಿನ ಪ್ರದರ್ಶನಗಳಲ್ಲಿ 22.29% ರಿಂದ ಸಂಜೆ 61.98%ಕ್ಕೆ. ಕಿಚ್ಚ ಸುದೀಪ್ ಅವರ ಇತ್ತೀಚಿನ ಆಕ್ಷನ್ ಥ್ರಿಲ್ಲರ್ ಮ್ಯಾಕ್ಸ್ ಬಿಡುಗಡೆಯೊಂದಿಗೆ ಅವರ ಅಭಿಮಾನಿಗಳು ಈ ಕ್ರಿಸ್ಮಸ್ ಉಡುಗೊರೆಯನ್ನು ಪಡೆದರು. ಕನ್ನಡ ಚಿತ್ರವು ಬಲವಾದ ಓಪನಿಂಗ್ ಹೊಂದಿತ್ತು ಮತ್ತು ಉತ್ತಮ ಯಶಸ್ಸನ್ನು ಸಾಧಿಸಿದೆ. ಚಿತ್ರವು ಥಿಯೇಟರ್ಗಳಲ್ಲಿ ಎರಡನೇ ದಿನವನ್ನು ಮುಕ್ತಾಯಗೊಳಿಸುತ್ತಿದ್ದಂತೆ ಅದರ ಕಾರ್ಯಕ್ಷಮತೆಯನ್ನು ವಿಶ್ಲೇಷಿಸೋಣ. ಎರಡನೇ ದಿನದಂದು ಮ್ಯಾಕ್ಸ್ಗಾಗಿ ಬಾಕ್ಸ್ ಆಫೀಸ್ ಕಲೆಕ್ಷನ್ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ಓದುವುದನ್ನು ಮುಂದುವರಿಸಿ. MAX box office collection day 2. December 25ರಂದು Christmas ಸಮಯಕ್ಕೆ ಬಿಡುಗಡೆಯಾದ ಆಕ್ಷನ್ ಥ್ರಿಲ್ಲರ್ ಮ್ಯಾಕ್ಸ್ ಬಾಕ್ಸ್ ಆಫೀಸ್ನಲ್ಲಿ ಗಮನಾರ್ಹ ಪರಿಣಾಮ ಬೀರಿದೆ. ಅದರ ಎರಡನೇ ದಿನದಲ್ಲಿ 4 ಕೋಟಿ ರೂಪಾಯಿ ಗಳಿಸಿದೆ ಮತ್ತು ಮೊದಲ 2 ದಿನಗಳಲ್ಲಿ ಅದರ ಒಟ್ಟು ಕಲೆಕ್ಷನ್ ಸುಮಾರು 12 ಕೋಟಿ ರೂಪಾಯಿಗಳಿಗೆ ತಂದಿದೆ. ಚಿತ್ರವು ಗುರುವಾರ 47.94% ರ ಕನ್ನಡ ಆಕ್ಯುಪೆನ್ಸಿ ದರವನ್ನು ದಾಖಲಿಸಿದೆ. ಪ್ರೇಕ್ಷಕರ ತೊಡಗಿಸಿಕೊಳ್ಳುವಿಕೆಯು ದಿನವಿಡೀ ಸ್ಥಿರವಾಗಿ ಹೆಚ್ಚುತ್ತಿದೆ. ಬೆಳಗಿನ ಪ್ರದರ್ಶನಗಳಲ್ಲಿ 22.29% ರಿಂದ ಸಂಜೆ 61.98%ಕ್ಕೆ. ಚಿತ್ರವು ತನ್ನ ಎರಡನೇ ದಿನದಲ್ಲಿ ಆವೇಗದಲ್ಲಿ ಸ್ವಲ್ಪ ಕುಸಿತವನ್ನು ಅನುಭವಿಸಿದರೂ, ಹೆಚ್ಚುತ್ತಿರುವ ವೀಕ್ಷಕರ ಆಸಕ್ತಿ ಮತ್ತು ಸಕಾರಾತ್ಮಕ ವಿಮರ್ಶೆಗಳು ವಾರಾಂತ್ಯದಲ್ಲಿ ಬಲವಾದ ಪ್ರದರ್ಶನವನ್ನು ಉಂಟುಮಾಡುವ ನಿರೀಕ್ಷೆಯಿದೆ. ಇದರ ಲಾಭ ಪಡೆಯಲು ಚಲನಚಿತ್ರ ನಿರ್ಮಾಪಕರು ಮ್ಯಾಕ್ಸ್ ಅನ್ನು ಹೆಚ್ಚುವರಿ ಚಿತ್ರಮಂದಿರಗಳಲ್ಲಿ ಪ್ರದರ್ಶಿಸಲಾಗುವುದು ಎಂದು ಘೋಷಿಸಿದ್ದಾರೆ. ಶುಕ್ರವಾರದಿಂದ ಹೆಚ್ಚುವರಿ ಪ್ರದರ್ಶನ ಸಮಯಗಳು ಪ್ರಾರಂಭವಾಗುತ್ತವೆ. ಗರಿಷ್ಠ ಪಾತ್ರವರ್ಗ, ಕಥಾವಸ್ತು ಮತ್ತು ಹೆಚ್ಚಿನ ವಿವರಗಳು. ವಿಜಯ್ ಕಾರ್ತಿಕೇಯ ನಿರ್ದೇಶಿಸಿದ ಮ್ಯಾಕ್ಸ್ ಕಲೈಪುಲಿ ಎಸ್ ಥಾನು ನಿರ್ಮಿಸಿದ ಒಂದು ಹಿಡಿತದ ಆಕ್ಷನ್ ಥ್ರಿಲ್ಲರ್ ಆಗಿದ್ದು, ಇದು ಕನ್ನಡ ಚಲನಚಿತ್ರೋದ್ಯಮಕ್ಕೆ ಅವರ ಮೊದಲ ಸಾಹಸವನ್ನು ಗುರುತಿಸುತ್ತದೆ. ಚಿತ್ರದಲ್ಲಿ ವಿಜಯ್ ಕಾರ್ತಿಕೇಯ, ವರಲಕ್ಷ್ಮಿ ಶರತ್ಕುಮಾರ್, ಸುನೀಲ್, ಶರತ್ ಲೋಹಿತಾಶ್ವ, ಪ್ರಮೋದ್ ಶೆಟ್ಟಿ, ಸುಕೃತಾ ವಾಗ್ಲೆ, ಸಂಯುಕ್ತ ಹೊರ್ನಾಡ್, ಸುಧಾ ಬೆಳವಾಡಿ ಮತ್ತು ವಿಜಯ್ ಚೆಂಡೂರ್ ಸೇರಿದಂತೆ ಮುಂತಾದವರು ಪ್ರಭಾವಿ ತಾರಾಗಣವನ್ನು ಹೊಂದಿದ್ದಾರೆ. ಮ್ಯಾಕ್ಸ್ನ ನಿರೂಪಣೆಯು ಒಂದೇ ಒಂದು ದಿನದಲ್ಲಿ ತೆರೆದುಕೊಳ್ಳುತ್ತದೆ. ಇದು 7 PM ಮತ್ತು 7 AM ನಡುವೆ ಸಂಭವಿಸುವ ನಾಟಕೀಯ ಘಟನೆಗಳನ್ನು ವಿವರಿಸುತ್ತದೆ. ಕಥಾವಸ್ತುವಿನ ಹೃದಯಭಾಗದಲ್ಲಿ ಒಂದು ಪ್ರಚೋದಕ ಘಟನೆಯಾಗಿದೆ. ಅದು ಮುಖ್ಯ ಪಾತ್ರವನ್ನು ಮ್ಯಾಕ್ಸ್ ಎಂದು ಕರೆಯುವ ಅರ್ಜುನ್ ಮಹಾಕ್ಷಯ್ ಹಿಂಸಾತ್ಮಕ ಪ್ರತೀಕಾರದ ಅನ್ವೇಷಣೆಗೆ ಪ್ರೇರೇಪಿಸುತ್ತದೆ. ಅದರ ನೈಜ ಸಮಯದ ಹೆಜ್ಜೆ ಮತ್ತು ಭಾವನಾತ್ಮಕ ಆಳದೊಂದಿಗೆ ಚಲನಚಿತ್ರವು ಪ್ರತೀಕಾರ ಮತ್ತು ನ್ಯಾಯದ ವಿಷಯಗಳನ್ನು ಪರಿಶೋಧಿಸುತ್ತದೆ, ವೀಕ್ಷಕರನ್ನು ವಿದ್ಯುನ್ಮಾನಗೊಳಿಸುವ ಸಿನಿಮೀಯ ಅನುಭವಕ್ಕೆ ಸೆಳೆಯುತ್ತದೆ.
ಮಿಸ್ ಮಾಡಿಕೊಳ್ಳಬೇಡಿ. Baby John box office collection day 3. Varun Dhawan ಅವರ Christmas release struggles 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 traction 15.85 rupees ಕೋಟಿ ಗಳಿಕೆ. ಚಲನಚಿತ್ರ ನಿರ್ಮಾಪಕರು ಘೋಷಿಸಿದ ಹೊಸ ಪ್ರದರ್ಶನ ಸಮಯಗಳು ಮತ್ತು ವಿಸ್ತೃತ ಓಟದೊಂದಿಗೆ ಈ ಕನ್ನಡ ಆಕ್ಷನ್ ಥ್ರಿಲ್ಲರ್ ಅನ್ನು ಹಿಡಿಯಲು ಇದೀಗ ಪರಿಪೂರ್ಣ ಅವಕಾಶವಾಗಿದೆ. ತಪ್ಪಿಸಿಕೊಳ್ಳಬೇಡಿ, ಥಿಯೇಟರ್ಗಳಿಗೆ ಹೋಗಿ ಮತ್ತು ಇಂದೇ MAX ವೀಕ್ಷಿಸಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.